ಜಾತಿ ಜನಗಣತಿ ಸರ್ವೆಗೆ ಎರಡನೇ ದಿನ ಹಲವು ವಿಘ್ನಗಳೆದುರಾದವು. ಡಿಜಿಟಲ್ ಆ್ಯಪ್ ಕೈಕೊಟ್ಟಿದೆ. ಇಲ್ಲಿ ಇಂಟರ್ನೆಟ್ ಸಮಸ್ಯೆ ಆಗಿತ್ತು. ಕೆಲವೆಡೆ ಗಣತಿಗೆ ತೆರಳಬೇಕಾಗಿದ್ದಂಥ ಶಿಕ್ಷಕರಲ್ಲಿಯೇ ಗೊಂದಲ ಇತ್ತು. ಗಣತಿದಾರರಿಗೆ ಎಲ್ಲಿಂದ ಶುರು ಮಾಡಬೇಕು ಅನ್ನೋದೇ ಗೊಂದಲ ಶುರುವಾಗ್ಬಿಟ್ಟಿತ್ತು. ಸರಿಯಾದ ಮಾರ್ಗದರ್ಶನ ಇಲ್ಲದೆ ಶಿಕ್ಷಕರು ಪರದಾಡ್ತಾ ಇದ್ರು. ಹುಬ್ಬಳ್ಳಿಯಲ್ಲಿ ಸಮೀಕ್ಷೆಗೆ ಬಂದು ವಾಪಸ್ಸಾಗಿದ್ರು ಸಿಬ್ಬಂದಿ. ಸರ್ವರ್ ಸಮಸ್ಯೆಯಿಂದ ಓಪನ್ ಆಗಲಿಲ್ಲ ಅಪ್ಲಿಕೇಶನ್. ಈ ಕಡೆ ಬೆಳಗಾವಿಯಲ್ಲಿ ಗಣತಿಗೆ ಯಾರೆಲ್ಲ ನೇಮಕವಾಗಿದ್ರೋ ಶಿಕ್ಷಕರು ಪ್ರತಿಭಟನೆ ಮಾಡಿಬಿಟ್ರು ಅವರು. ಬೆಳಗಾವಿಯ DC ಕಚೇರಿ ಎದುರುಗಡೆ ಶಿಕ್ಷಕರು ಪ್ರತಿಭಟನೆ ಮಾಡಿದ್ರು. ಗರ್ಭಿಣಿಯರು, ವಿಶೇಷ ಚೇತನ ಶಿಕ್ಷಕರ ನೇಮಕಕ್ಕೆ ವಿರೋಧ ಇತ್ತು. ಈ ಒಂದು ಸರ್ವೆಗೆ ಗರ್ಭಿಣಿಯರನ್ನ, ವಿಶೇಷ ಚೇತನ ಶಿಕ್ಷಕರನ್ನ, ವಿಶೇಷ ಚೇತನ ಅಂತ ಹೇಳಿದ್ರೆ ಒಂದಲ್ಲ ಒಂದು ಅಂಗಾಂಗದಲ್ಲಿ ಅವ್ರಿಗೊಂದು ಸಮಸ್ಯೆ ಇರುತ್ತೆ, ಅಂಥವ್ರನ್ನೂ ಈ ಥರ ಮನೆ ಮನೆ ಸರ್ವೆ ಕಳಿಸ್ಬಿಟ್ರೆ ಗರ್ಭಿಣಿಯರು ಹೊಟ್ಟೆಯಲ್ಲಿ ಮಗು ಹೊತ್ಕೊಂಡು ಎಲ್ಲ ಕಡೆ ಓಡಾಡಬೇಕು, ಇದೆಲ್ಲ ಮಾಡಬಾರ್ದು ಅಂಥೇಳಿ ಅವರ ಒಂದು ವಿರೋಧ ದಾಖಲಾಯಿತು. ಅಲ್ಲಿ ಅನಾರೋಗ್ಯ ಸಮಸ್ಯೆ ಇದ್ದವರನ್ನು ಕೂಡ ಆಯ್ಕೆ ಮಾಡಿದ್ದಕ್ಕೆ ಅವರು ಕಿಡಿಕಾರಿದ್ದಾರೆ.
ಮಾಡಲಿಕ್ಕೆ ಸರ್ಕಾರ ಒಂದು ಯೋಜನೆ ತಂದಿದೆ, ಅದನ್ನು ಮಾಡಲಿಕ್ಕೆ ನಮ್ಮ ಸ್ವಾಗತ ಇದೆ. ನಾವು ಅದನ್ನ ಕೆಲಸವನ್ನ ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಆದರೆ ವಿಶೇಷವಾಗಿ ನಮ್ಮಲ್ಲಿ ದೈಹಿಕ ನ್ಯೂನತೆಗಳಿರುವಂಥದ್ದು, ಆಮೇಲೆ ಗರ್ಭಿಣಿ ಸ್ತ್ರೀಯರು, ನಿವೃತ್ತಿ ಅಂಚಿನಲ್ಲಿರುವಂಥವ್ರು, ಅನೇಕ ಶಿಕ್ಷಕರನ್ನ ಬಿಡಬೇಕು, ಬಿಟ್ಟು ಅವ್ರನ್ನ ಪಟ್ಟಿ ಮಾಡ್ಬೇಕನ್ನುವಂಥದ್ದು ಎಲ್ಲ ಇತ್ತು. ಆ ಇದ್ದಾಗ್ಯೂ ಕೂಡ ಅದನ್ನೆಲ್ಲ ಸರಿಪಡಿಸುವ ಕಾರ್ಯವನ್ನ ನಾವೆಲ್ಲ ಕೂಡಿ ಮಾಡಿಸಿದ್ವಿ. ನಂತರ ನಿನ್ನೆ ಏಕಾಏಕಿ ಎಲ್ಲ ಪಟ್ಟಿಯನ್ನ ಯಾವ ಗರ್ಭಿಣಿ ಸ್ತ್ರೀಯರು ನೋಡ್ಲಿಲ್ಲ, ಯಾರನ್ನೂ ನೋಡ್ಲಿಲ್ಲ. ಕೊಟ್ಟಂತ BO ಕಚೇರಿಯಿಂದ ನೀಡಿದಂತ ಎಲ್ಲ ಪಟ್ಟಿಯನ್ನು ಹೊರತುಪಡಿಸಿ ತಾವೇ ಆದಂತ HRMS update ಮಾಡಿಕೊಂಡು ಆದೇಶಗಳನ್ನ ಹೊರಡಿಸಿಬಿಟ್ಟಿದ್ದಾರೆ. ಈ ರೀತಿ ಇರುವಂತ ಶಿಕ್ಷಕರನ್ನ ಗಣತಿ ಯಾವ ರೀತಿಯಾಗಿ ಮಾಡಿಸಲಿಕ್ಕೆ ಸಾಧ್ಯತೆ ಅನ್ನುವಂಥದ್ದು ಎಲ್ಲರ ಶಿಕ್ಷಕರ ಪ್ರಶ್ನೆಯಾಗಿದೆ. ಅದಕ್ಕಾಗಿ ವಿಶೇಷವಾಗಿ ನಮ್ಮ ಜಿಲ್ಲಾಧಿಕಾರಿಯವರಿಗೆ, ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಈಗಾಗಲೇ ಬಹಳಷ್ಟು ಸಲ ಹೇಳಿದ್ವಿ. ಆದರೂ ಕೂಡ ಇವತ್ತು ಈ ರೀತಿ ಆಗಿದ್ದರಿಂದ.
ಭಾರತ್ ಮಾತಾ ಕಿ ಅನ್ಯಾಯ, ಅನ್ಯಾಯ, ಅನ್ಯಾಯ.